ಮಾತೆಯನ್ನು ನೆನೆಸುತ್ತಾ ಶ್ರೀ ಜಗದಂಬಾ ಕೋಆಪರೇಟಿವ್ ಕ್ರೆಡಿಟ್ ಸೊಸೈಟಿ ಕಾರ್ಯಕಾರಿಣಿ ಸಭೆ ಎಲ್ಲ ಈಗ 1974ರಲ್ಲಿ ಇದು ಸ್ಥಾಪನೆ ಆದದ್ದು. ವೆಂಕಟೇಶ ವಿಠಲ್ ಸಹ ರಾಯಬಾಗಿ ಅಂತ ಚೇರ್ಮನ್ರು, ಎರಡನೇದಾಗಿ ಹೊನ್ನೂರು ಸಹ ಬೆಂಬಲ ದಾನಿ. ಈ ಹಿಂದಿನ ಶ್ರೀಯುತ ಎಂಕೂಸ ತುಜನ್ ಸಾಬ್ ಬಾಳಿಗೆ ಸತಾವಿಸಿ ಇವರು ಸ್ಥಾಪನೆ ಮಾಡಿದವರು ಎಂಕೂಸ. ಆ ಕಾಲದಲ್ಲಿದ್ದಂಥ ಚೇರ್ಮನ್ರು 1974ರಲ್ಲಿ ಚಾಲುವಾಗಿ ಕೊನೆಗೆ ಈಗ 11 ವರ್ಷ ನಾನು 2011ನೇ ಇಸ್ವಿಗೆ ನಾನು ಬಂದಿರೋದು. ಅಲ್ಲಿಂದ ನಾನು ಅದೀನಿ. ಇದೆಲ್ಲ bank ಸ್ವಲ್ಪ ಏನೋ ಅಲಾಟೋಲ ಆಗಿತ್ತು. ಆ ದೇವಿ ಕರುಣೆಯಿಂದ, ಈ ನಮ್ಮೆಲ್ಲರ ಶೇರ್ ಹೋಲ್ಡರ್ ಮೆಂಬರಿಂದ, ಎಲ್ಲರ ಸಹಕಾರ ಸಹಾಯದಿಂದ ಈ bank ಒಂದು ಉನ್ನತ ಮಟ್ಟಿಗೆ ಬಂದಿರ್ತದೆ. ಅದಕ್ಕೆ 50ನೇ ವಾರ್ಷಿಕೋತ್ಸವ ನಾವು ವಿಜೃಂಭಣೆಯನ್ನು ಆಚರಣೆ ಮಾಡ್ತೀವಿ ಅಂತೇಳಿ ನಾವು ಭರವಸೆ ಕೊಡ್ತೀವಿ. ಈ ವರ್ಷ 24ನೇ ಇಸ್ವಿ ಮಾರ್ಚ್ನಲ್ಲಿ 18,63,901 ರೂಪಾಯಿ ಟೋಟಲ್ ಲಾಭ ಆಗಿದೆ. ಆ ಡಿವಿಡೆಂಡ್ ನಾವು ಈ ವರ್ಷ 5% ಡಿವಿಡೆಂಡ್ ಕೂಡ ಹಾಕ್ತೀವಿ.
ಯಾವತ್ತು ಜಗದಂಬೆಯನ್ನು ಮನದಲ್ಲಿ ನೆನೆಸುತ್ತಾ ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಿದಂಥ ನಮ್ಮ ಸಂಘದ ಅಧ್ಯಕ್ಷರಾದ ಶ್ರೀಯುತ ವಿಶ್ವನಾಥ್ ಸಾ ಮೇಘರಾಜ್ ಅವರೇ ಹಾಗೂ ಕಾರ್ಯದರ್ಶಿಯಾದ ಭಾಸ್ಕರ್ ಸಿಂಗ್ರೆ ಅವರೇ ಹಾಗೂ ಉಪಾಧ್ಯಕ್ಷರಾದಂಥ ಶ್ರೀಯುತ ಕುಬ್ಬಾಸ ಭಾಂಡ್ಗೆ ಅವರೇ ಹಾಗೂ ಎಲ್ಲ ನಮ್ಮ ಸದಸ್ಯರೇ ಹಾಗೂ ಪತ್ರಕರ್ತರೇ, ACN TVಯ news ಚಾಲಕರೇ, ಈ ಒಂದು ಇವತ್ತು ಏನೈತಪ್ಪ ಅಂದ್ರೆ 50ನೇ ವರ್ಷದ ಒಂದು ಸುವರ್ಣ ಮಹೋತ್ಸವ. ಈ ಒಂದು ಸುವರ್ಣ ಮಹೋತ್ಸವ ನಾವು ನಮ್ಮ ಹಿರಿಯರು 1974ರಲ್ಲಿ ಈ ಒಂದು ಬ್ಯಾಂಕನ್ನು ಸ್ಥಾಪನೆ ಮಾಡಿದರು. ಅವಾಗ ನಮ್ಮ ಯಂಕುಸ ಭಾಂಡ್ಗೆಯವರು ಅವರ ನೇತೃತ್ವದಲ್ಲಿ ಇದು ಒಂದು ಬ್ಯಾಂಕನ್ನು ಸ್ಥಾಪನೆ ಆಯಿತು. ಅವರು ಸ್ವತಂತ್ರ ಯೋಧರಾಗಿದ್ದರು. ಅವರು ಈ ಬ್ಯಾಂಕಿನ ಬುನಾದಿಯನ್ನು ಹಾಕಿಕೊಟ್ಟಿದ್ದಂಥ ಇವತ್ತು ನಾವು ಈ ಒಂದು ಬುನಾದಿ ಒಳಗೆ ಎಲ್ಲರೂ ಅವರ ನೆರಳಿನಲ್ಲಿ ನಮ್ಮ ಷೇರುದಾರರುಗಳು ಹಾಗೂ ಬ್ಯಾಂಕಿನ ಸಿಬ್ಬಂದಿಗಳು ಹಾಗೂ ನಮ್ಮ ಬ್ಯಾಂಕಿನಲ್ಲಿ ವ್ಯವಹಾರ ಮಾಡುವಂಥ ಎಲ್ಲ ನಮ್ಮ ಬ್ಯಾಂಕಿನ ವ್ಯವಹಾರಸ್ಥರು ಇವತ್ತು ಈ ಬ್ಯಾಂಕಿನ ಎಲ್ಲ ಅವರ ನೆರಳಿನಲ್ಲಿ ಇವತ್ತು ನಾವು ಹೋಗ್ತಾ ಇದ್ದೀವಿ ಅಂದ್ರೆ ಬಹಳ ಒಂದು ಸಂತೋಷ ಆಗುತ್ತದೆ.
ಈ ಒಂದು ಸುವರ್ಣ ಮಹೋತ್ಸವಕ್ಕೆ ಅವರ ಕಾರಣ ಅಂತೇಳಿ ನಾನು ಈ ಸಂದರ್ಭದಲ್ಲಿ ಹೇಳಲು ಬಹಳ ಸಂತೋಷದಿಂದ ಹೇಳಕತ್ತೀನಿ. ಈ ಒಂದು ಸುವರ್ಣ ಮುಹೂರ್ತಕ್ಕೆ ಎಲ್ಲ ತಮ್ಮ ಸಹಕಾರ ಇರಲಿ ಅಂತ ಹೇಳಿ ನಮ್ಮದು ಒಂದು ಎರಡು ಮಾತನ್ನು ಅನುಕೂಲ ಮಾತಾಡಲಿಕ್ಕೆ ಅನುಕೂಲ ಮಾಡಿದ್ದಕ್ಕೆ ನಮ್ಮ ಅಧ್ಯಕ್ಷರಿಗೂ ಹಾಗೂ ನಮ್ಮ ಸದಸ್ಯರಿಗೂ, ನಿಮ್ಮ ಪತ್ರಕರ್ತರಿಗೂ ಹಾಗೂ ಎಲ್ಲ ನಮ್ಮ ಸಹಕಾರ ಸಂಘದ ಸದಸ್ಯರಿಗೂ ಧನ್ಯವಾದ ಹೇಳುತ್ತಾ ನನ್ನ ಎರಡು ಮಾತುಗಳು ಮುಗಿಸ್ತಿದ್ದೇನೆ. ಜೈ.
ಸ್ಮರಿಸುತ್ತಾ, ಕಾಲಕಾಲೇಶ್ವರನ ದಿವ್ಯ ಸಾನ್ನಿಧ್ಯ ಹೊಂದಿದ ಈ ಗಜೇಂದ್ರಗಡ ಆರ್ಥಿಕವಾಗಿ ಮುನ್ನಡೆಯಬೇಕಾದರೆ ಬ್ಯಾಂಕುಗಳ ಅವಶ್ಯಕತೆ ಹಿಂದಿನ ಕಾಲದಲ್ಲಿ ಇತ್ತು. ಇದರ ದ್ಯೋತಕವಾಗಿ ವೆಂಕೂಸಾಬ್ ಬಾಂಡ್ಗೆಯವರು 1974ರ ನವೆಂಬರ್ನಲ್ಲಿ ಈ ಸೊಸೈಟಿಯನ್ನು ಪ್ರಾರಂಭ ಮಾಡಿದರು. ಪ್ರಾರಂಭದಲ್ಲಿ ಕೇವಲ 24,011 ರೂಪಾಯಿ ಷೇರು ಬಂಡವಾಳ, 24,000 ಷೇರು ಬಂಡವಾಳ 2074ರಲ್ಲಿ.
ಹಲೋ,
ನಂತರ ಸದಸ್ಯರ ಸಂಖ್ಯೆ ಕೇವಲ 110 ಇತ್ತು.
ಬರ್ರಿ
ಈ 2024ರ ಅವಧಿಯಲ್ಲಿ 1206 ಸದಸ್ಯರನ್ನು ಹೊಂದಿದಂಥ ಈ ಸಂಸ್ಥೆ
ಹ್ಞೂ ರೀ, ಇಲ್ಲಿ ಅದೀವಿ ಬರ್ರಿ.
ಷೇರು ಬಂಡವಾಳ 36 ಲಕ್ಷ, 36 ಲಕ್ಷ ಷೇರು ಬಂಡವಾಳ.
5 ನಿಮಿಷ ಬರ್ರಿ.
ಈ ರೀತಿ ಅಭಿವೃದ್ಧಿ ಹೊಂದತಕ್ಕಂಥ ಈ bank ಸಾವಿರಾರು ಜನರ ಕಷ್ಟ ಕಾರ್ಪಣ್ಯಗಳಿಗೆ ಅನುಕೂಲವಾಗಿದೆ.
ಇಲ್ಲಿ ಮೀಟಿಂಗು ನಡತ್ತೆ, ಬಿಟ್ಟು ಬಿಟ್ಟು ಬರ್ತೀನಿ, ಬರ್ರಿ ಬರ್ರಿ. ಬಾ ಅಂತ ಹೇಳಿ ನಿಮ್ಗೆ ಎಲ್ಲ ಬಂದಾರ.
ನಂತರ ಇದರಲ್ಲಿ ಸಹಕಾರ ಏನಪ್ಪ ಅಂದರೆ, ಇಷ್ಟು bank ಇವತ್ತು 50ನೇ ವರ್ಷದ ವರ್ಷಾಚರಣೆಯನ್ನು ಮಾಡ್ತಾ ಇರಬೇಕಾದ್ರೆ ಫೌಂಡೇಶನ್ ಅಂದರೆ ತಳದಾಗಿದ್ದ ಒಂದು ಅತ್ಯುತ್ತಮ ಜನರ ಒಂದು ಆಡಳಿತ ಮಂಡಳಿ ಇತ್ತು. ನಮ್ಮ ಸ್ವಾತಂತ್ರ್ಯ ಯೋಧರು ಆದಂಥ ವೆಂಕೂಸ ಬಾಣ್ಗೆಯವರು ಈ ದೇಶಕ್ಕಾಗಿ ಹೋರಾಟ ಮಾಡಿದರು, ಬಹಳ ಸಂತೋಷ ಗುರುತಿಸಿಕೊಂಡ್ರು. ತಲತಲಾಂತರದಿಂದ ನಾವು ಮರೆಯಲಾಗದ ಸ್ವಾತಂತ್ರ್ಯವನ್ನು ತಂದುಕೊಟ್ರು. ಜೊತೆಗೆ ಸಹಕಾರಿ ಸಂಘ ಊರಿನ ಅಭಿವೃದ್ಧಿಗಾಗಿ, ವ್ಯಾಪಾರಸ್ಥರ ಅನುಕೂಲಕ್ಕಾಗಿ ಈ ಬ್ಯಾಂಕನ್ನು ಸ್ಥಾಪಿಸಿ ಇವತ್ತು 50ನೇ ವರ್ಷದ ಇದಕ್ಕೂ ಅವ್ರು ಕಾರಣರಾಗ್ಯಾರ. ಅದಕ್ಕೆ ಅವರನ್ನು ನಾವು ಮರೆಯಲ್ಲ. ಆ ಆಡಳಿತ ಮಂಡಳಿ ಅದು ಇತ್ತು ಅವಾಗ, ಆ ಪ್ರಶ್ನೆ ಬೇರೆ. ಮುಗಿದಂತೆ ಉಳಿದಂತೆ ಇವತ್ತಿನ ಈ 2013ರಿಂದ ಬಂದಂಥ ಈ ಆಡಳಿತ ಮಂಡಳಿ, ನಾವು 2016ರಾಗ ಬಂದ್ವಿ, ಆ ಪ್ರಶ್ನೆ ಬೇರೆ. ಇದು ಎಷ್ಟು ಸ್ಟ್ರಾಂಗ್ ಅದ ಅಂತಂದ್ರೆ ಲಕ್ಷೋಪಲಕ್ಷ ಒಂದು ನುಕ್ಸಾನಿಯನ್ನು ಭರ್ತಿ ಮಾಡಿ ಹೊಳ್ಳಿ ಲಕ್ಷಾನುಗಟ್ಟಲೆ ಲಾಭವನ್ನು ಮಾಡಿ ಈ ಗಜೇಂದ್ರಗಡದ ನಾಗರಿಕರಿಗೂ, ಎಲ್ಲ ವ್ಯಾಪಾರಸ್ಥರಿಗೂ, ಚಿಕ್ಕ ಉದ್ದಿಮೆದಾರರಿಗೂ, ಹಣ ಇಟ್ಟವರಿಗೂ, ಪಿಗ್ಮಿದಾರರಿಗೂ ಅತ್ಯುತ್ತಮ ರೀತಿಯಲ್ಲಿ ಸೇವೆ ಸಲ್ಲಿಸ್ತಾ ಇದೆ ಅಂತ ಹೇಳಲಿಕ್ಕೆ ನಮಗೆ ಹೆಮ್ಮೆ ಅನಿಸ್ತದೆ. ಕಾರಣ ಈ bank ಇನ್ನೂ ಉತ್ತರೋತ್ತರ ಅಭಿವೃದ್ಧಿ ಆಗಿ ಸಕಲ ಒಂದು ಜನರಿಗೆ ಅನುಕೂಲ ಆಗಲಿ. ಇದರ ಪುಣ್ಯದ ಫಲ ಎಲ್ಲ ಆಡಳಿತ ವರ್ಗಕ್ಕೆ ದಕ್ಕಲಿ ಅಂತ ನನ್ನ ಎರಡು ಮಾತುಗಳನ್ನು.
ಸ್ಥಾಪನೆಯಾಗಿದ್ದು ಇವತ್ತಿಗೆ ಒಂದು 50ನೇ ವರ್ಷ ಸುವರ್ಣ ಮಹೋತ್ಸವವನ್ನು ನಾವು ಆಚರಿಸ್ಬೇಕು ಅಂತ ಹೇಳಿ ಎಲ್ಲರೂ ಇದನ್ನು ಮಾಡಿದ್ದೀವಿ. ಇದ್ರ ಮುಂಚೆ ನಾವು 16ರಿಂದ ನಾವೆಲ್ಲರೂ ಈ ಆಡಳಿತ ಮಂಡಳಿಗೆ ಸೇರ್ಪಡ್ಕೊಂಡು ಹಿಂದೆ ಆಗಿರ್ತಕ್ಕಂತಹ ಕುಂದುಕೊರತೆಗಳನ್ನು ಈ ಆಡಳಿತ ಮಂಡಳಿಯು 16ರಿಂದ 11ರಿಂದ ಏನು ನಮ್ಮ ಅಧ್ಯಕ್ಷರು ಬಂದಿದ್ದಾರೆ, ಅದ್ರ ಜೊತೆಗೆ ಸಂಘಟಕರಾಗಿ ನಿರ್ದೇಶಕರಾಗಿ ಯಾರೆಲ್ಲರೂ ಬಂದಿದ್ದಾರೆ. ಈ ಒಂದು ಮುಳುಗಿ ಹೋಗಿರ್ತಕ್ಕಂಥ ಒಂದು ಇದನ್ನು ಸಂಘವನ್ನು ಮತ್ತೆ ಎದ್ದು ನಿಲ್ಲಿಸಿ ಇದನ್ನು 50ನೇ ವರ್ಷಕ್ಕೆ ತಂದಿಟ್ಟು ವಿಜೃಂಭಣೆಯಿಂದ ಆಚರಣೆ ಮಾಡೋದಕ್ಕೋಸ್ಕರ ಎಲ್ಲರೂ ಒಗ್ಗೂಡಿ ಇದಕ್ಕೇನ ಈ ಒಂದು ಸ್ಥಿತಿಯನ್ನು ತಂದು ಎಲ್ಲರಿಗೂ ಅನುಕೂಲ ಆಗುವಂತೆ ಎಲ್ಲ ಏನು ಬ್ಯಾಂಕನ್ನು ಇದು ಮಾಡಿದ್ದಾರೆ, ಉನ್ನತ ಮಟ್ಟಕ್ಕೆ ತಗೊಂಡ್ಬಂದಿದ್ದಾರೆ. ಇದೇ ರೀತಿಯಾಗಿ ಮುಂದುವರಿಲಿ ಅಂತ ಹೇಳಿಬಿಟ್ಟು ದೇವರಲ್ಲಿ ಪ್ರಾರ್ಥಿಸುತ್ತಾ ನನ್ನ ಎರಡು ಮಾತುಗಳನ್ನು ಆಡಲಿಕ್ಕೆ ಅನುಕೂಲ ಮಾಡಿಕೊಟ್ಟಿದ್ದಕ್ಕೆ ಧನ್ಯವಾದಗಳು.